ಡಾಕ್ಟರ್ ಪಾದೇಕಲ್ಲು ವಿಷ್ಣು ಭಟ್ಟರೊಂದಿಗೆ ಹಳಗನ್ನಡ ಕಾವ್ಯ ಶಾಸ್ತ್ರ ಅಧ್ಯಯನ ವಾಹಿನಿಯಲ್ಲಿ ಜನ್ನನ ಯಶೋಧರ ಚರಿತೆ ಉಪನ್ಯಾಸಮಾಲೆಯನ್ನು ಕೇಳುತ್ತಿದ್ದೀರಿ.
ಶ್ರೀ ಗುರುಭ್ಯೋ ನಮಃ. ಜನ್ನನ ಯಶೋಧರ ಚರಿತೆಯಲ್ಲಿ ನಾಲ್ಕನೆಯ ಅವತಾರ, ಅದರಲ್ಲಿ ಇಪ್ಪತ್ತ ಎರಡನೆಯ ಪದ್ಯವನ್ನು ನಾವು ನೋಡಬೇಕು. ಪದ್ಯ ಈ ರೀತಿಯಲ್ಲಿದೆ. ಮೊದಲಾಗಿ ಪದ್ಯವನ್ನು ಓದೋಣ. ಎಂದೊಡೆ ದಂಡಧರಂಗಿಂತೆಂದರ್ ಗುರುಗಳ್ ವಿಮೋಹ ಮೃಗಮಂ ಮಿಥ್ಯಾ ಕಂದರದೊಳ್ ಬೆದರಟ್ಟುವ ದುಂದುಭಿರವದಂತಿರೊಗೆಯ ಗಂಭೀರರವಂ. ಅದನ್ನು ವಿಂಗಡಿಸಿ ಓದೋಣ. ಎಂದೊಡೆ ದಂಡಧರಂಗೆ ಇಂತು ಎಂದರ್ ಗುರುಗಳ್ ವಿಮೋಹ ಮೃಗಮಂ ಮಿಥ್ಯಾ ಕಂದರದೊಳ್ ಬೆದರಟ್ಟುವ ಬೆದರಟ್ಟುವ ಬೆದರ್ ಅಟ್ಟುವ ದುಂದುಭಿ ರವದಂತಿರೆ ಒಗೆಯೆ ಗಂಭೀರ ರವಂ. ಎಂದೊಡೆ ಎಂಬುದಾಗಿ ಪದ್ಯ ಪ್ರಾರಂಭ ಆಗ್ತದೆ. ಅಂದರೆ ಹಿಂದಿನ ವಾಕ್ಯದಲ್ಲಿ ಯಾರೋ ಒಬ್ಬ ಮಾತಾಡಿದ್ದಾನೆ ಹಾಗೆ ಹೇಳಲಾಗಿ ಹೇಳಿದ ಅನಂತರ ಎಂಬ ಅರ್ಥ. ಹಿಂದೆ ಮಾತಾಡಿದಂಥವನು ದಂಡಧರ ಅಥವಾ ತಳಾರ. ಆತ್ಮವಿಭಾಗಂ ಬೇರಿಲ್ಲ, ಜೀವನೆಂತುಂ ದೇಹಂ ಎಂಬುದು ಆತನ ನಿರ್ಣಯ. ಆ ನಿರ್ಣಯವನ್ನು ಆತ ಅಕಂಪನ ಎಂಬ ಗುರುಗಳ ಎದುರಿನಲ್ಲಿ ಹೇಳಲಾಗಿ ಎಂದೊಡೆ ದಂಡಧರಂಗೆ, ಆ ದಂಡಧರನಾದ ದಂಡವನ್ನು ಧರಿಸಿದ, ದಂಡ ಅದು ಅಧಿಕಾರ ದಂಡ, ಆ ದಂಡವನ್ನು ಹಿಡಿದುಕೊಂಡು ಆತ ಈಗ ಪೊಲೀಸಿನವ್ರ ಹತ್ರ ಲಾಠಿ ಇರ್ತದಲ್ಲ, ಅದೇ ರೀತಿ ಅದೊಂದು ದಂಡ. ಆ ದಂಡ ಹೊಡೆಯುವುದಕ್ಕೂ ಉಪಯೋಗ ಆಗಬಹುದು. ಈತ ಇಂಥ ಅಧಿಕಾರಿ ಎಂಬುದು ಗೊತ್ತಾಗಲಿಕ್ಕೂ ಆಗಬಹುದು. ದಂಡಧರಂಗೆ ಇಂತೆಂದರ್ ಗುರುಗಳ್, ಆ ತಳವಾರನಾದಂತಹ ಚಂಡಕರ್ಮನಿಗೆ ಗುರುಗಳ್ ಇಂತು ಎಂದರ್. ಗುರುಗಳಂದ್ರೆ ಇಲ್ಲಿ ಅಕಂಪನರ್ ಎಂಬ ಅರ್ಥ. ಅಕಂಪನ ಎಂಬ ಗುರುಗಳು ಇಂತು ಎಂದರ್ ಹೀಗೆ ಹೇಳಿದರು. ಹೇಗೆ ಎಂಬುದು ಮುಂದೆ ಇದೆ. ಆ ಇಂತು ಎಂದರ್ ಅವರ ಗಂಭೀರರವಂ ಒಗೆಯೇ ಗುರುಗಳು ಇಂತೆಂದರ್. ಅವರ ಬಾಯಿಯಿಂದ ಗಂಭೀರವಾದ ಧ್ವನಿ ಹೊರಡಲು ಹೊರಟಿರಲು ಹೀಗೆ ಹೇಳಿದರು. ಅಂದ್ರೆ ಗಂಭೀರ ಧ್ವನಿಯಿಂದ ಹೇಳಿದರು ಅಂತ ಅರ್ಥ. ಎಂತಹ ಗಂಭೀರರವ ಎಂಬುದನ್ನಿಲ್ಲಿ ಕವಿ ಅದಕ್ಕೊಂದು ಹೋಲಿಕೆಯನ್ನು ಕೊಟ್ಟಿದ್ದಾನೆ. ಮಿಥ್ಯಾಕಂದರದೊಳ್ ಆ ಬಿದ್ದಿದ್ದಂತಹ ವಿಮೋಹ ಮೃಗಮಂ ಬೆದರಟ್ಟುವ ದುಂದುಭಿರವದಂತಿರೆ ಗಂಭೀರರವಂ ಒಗೆಯೇ. ನೋಡಿ, ವಿಮೋಹ ಎಂಬಂತಹ ಮೃಗ, ವಿಮೋಹ ಅಂದ್ರೆ ಅಜ್ಞಾನ ಎಂಬ ಅರ್ಥ. ಮೋಹ ಅದು ಅಜ್ಞಾನಕ್ಕೆ ಸೇರಿದಂತಹದ್ದು. ವಿಮೋಹ ಮೃಗಮಂ, ವಿಮೋಹ ಎಂಬುದು ಮೃಗ, ವಿಮೋಹ ಮೃಗ ಅದು ಎಲ್ಲಿದೆ? ಅದು ಮಿಥ್ಯಾಕಂದರದೊಳ್ ಇದೆ. ಮಿಥ್ಯೆ, ಮಿಥ್ಯೆ ಅಂದ್ರೆ ಸುಳ್ಳು, ಸುಳ್ಳಾದ ತಿಳುವಳಿಕೆ. ಸುಳ್ಳು ತಿಳುವಳಿಕೆ ಅಂದ್ರೇನು? ಮಿಥ್ಯಾಜ್ಞಾನ. ಆ ಮಿಥ್ಯಾಕಂದರದೊಳ್, ಮಿಥ್ಯಾಜ್ಞಾನವೆಂಬ ಆ ಒಂದು ಕಂದರ ಅಂದ್ರೆ ಹೊಂಡ ಎಂಬ ಅರ್ಥ. ಆ ಕಂದರದಲ್ಲಿ, ಆ ಕ ಕಂದರ ಅಂದ್ರೆ ಆ ಬಿರುಕು ಎಂಬ ಅರ್ಥ. ಯಾವುದು? ಭೂಮಿಯಲ್ಲಿ ಬಿಟ್ಟಂತಹ ಬಿರುಕು ಇರಬಹುದು ಕಂದರ. ಆ ಕಂದರದಲ್ಲಿ ಮಿಥ್ಯಾ ಕಂದರದೊಳ್ ಇರುವಂತಹ ವಿಮೋಹ ಮೃಗ, ವಿಮೋಹ ಎಂಬಂತಹ ಮೃಗ, ಅಜ್ಞಾನ ಎಂಬಂತಹ ಮೃಗ, ಆ ಮೃಗವನ್ನು ಬೆದರ ಅಟ್ಟುವ, ಬೆದರೆ ಅಟ್ಟುವ, ಬೆದರಟ್ಟುವ, ಬೆದರುವ ರೀತಿಯಲ್ಲಿ ಅಟ್ಟುವ, ಬೆದರ್ ಅಟ್ಟು, ಬೆದರೆ ಅಟ್ಟು, ಅದು ಬೆದರುವ ರೀತಿಯಲ್ಲಿ ಅಟ್ಟು, ಅದನ್ನು ಓಡಿಸು ಎಂಬ ಅರ್ಥ. ಬೆದರೆ ಅಟ್ಟುವ ದುಂದುಭಿರವದಂತಿರೆ ಒಗೆಯೇ. ದುಂದುಭಿರವ, ದುಂದುಭಿ ಎಂಬಂತಹದ್ದೊಂದು ವಾದ್ಯ, ಚರ್ಮವಾದ್ಯ. ಆ ದುಂದುಭಿಯನ್ನು ಬಡಿದು ಶಬ್ದ ಮಾಡುವಂಥದ್ದು. ಆ ಶಬ್ದಕ್ಕೆ ಆ ಮೃಗ ಓಡಬೇಕು. ಹಾಗೆ ಆ ಮೃಗವನ್ನು ಓಡಿಸುವ ಶಬ್ದ ಅದು. ಹೇಗೆ? ಮಿಥ್ಯಾಕಂದರದೊಳ್ ಇರುವಂತಹ ವಿಮೋಹ ಮೃಗಮಂ ಬೆದರಟ್ಟುವ ದುಂದುಭಿರವದಂತಿರೆ. ದುಂದುಭಿಯ ರವ ಅಂದ್ರೆ ಧ್ವನಿ, ಧ್ವನಿಯ ಹಾಗೆ ಅದ ದನ್ ದುಂದುಭಿ ಧ್ವನಿಯಂತೆ ಇರೆ, ದುಂದುಭಿ ರವದಂತಿರೆ ಇರೆ, ರವದಂತೆ ಇರೆ, ಒಗೆಯೆ, ಒಗೆಯೆ ಅಂದ್ರೆ ಮೇಲೆ ಬರಲು, ಹೊರಡಲು ಎಂಬ ಅರ್ಥ. ಗಂಭೀರ ರವಂ, ಗಂಭೀರವಾದಂತಹ ಧ್ವನಿ ಅಂದ್ರೆ ಆ ಮುನಿಗಳ ಧ್ವನಿ ಗಂಭೀರವಾಗಿತ್ತು. ಆ ರವ ದುಂದುಭಿರವದಂತಿತ್ತು. ಆ ದುಂದುಭಿರವ ಮಿಥ್ಯೆ ಎಂಬಂಥ ಕಂದರದಲ್ಲಿದ್ದಂಥ ಅಜ್ಞಾನ ಎಂಬಂಥ ಪ್ರಾಣಿಯನ್ನು ಓಡಿಸುವ ಹಾಗೆ, ಅಜ್ಞಾನ ಎಂಬಂಥ ಮೃಗವನ್ನು ಓಡಿಸುವ ಧ್ವನಿಯ ಹಾಗಿತ್ತು ಆ ದುಂದುಭಿಯ ರೀತಿ. ಹಾಗೆ ಓಡಿಸುವ ದುಂದುಭಿ ಧ್ವನಿಯ ರೀತಿಯಲ್ಲಿರುವಂತಹ ಅವರ ಗಂಭೀರ ಸ್ವರದಿಂದ ಅವರು ಹೀಗೆ ಹೇಳಿದರು ಎಂಬರ್ಥ. ಎಂದೊಡೆ ದಂಡಧರಂಗೆ ಗುರುಗಳು ಇಂತೆಂದರ್. ಇಂತೆಂದರ್ ಹೇಗೆ? ಮಿಥ್ಯಾಕಂದರದೊಳ್ ವಿಮೋಹ ಮೃಗಮಂ ಬೆದರೆ ಅಟ್ಟುವ ದುಂದುಭಿರವದಂತಿರೆ ಒಗೆಯೇ ಗಂಭೀರರವಂ ಇಂತೆಂದರ್. ಅವರ ಬಾಯಿಯಿಂದ ಈ ರೀತಿ ಧ್ವನಿ ಹೊರಡಲು, ಗಂಭೀರವಾದಂತಹ ಧ್ವನಿ ಹೊರಡುತ್ತಿರಲು ಅವರು ಇಂತು ಎಂದರ್, ಹೀಗೆ ಹೇಳಿದರು. ಅಂದ್ರೆ ಇವನಲ್ಲಿ ಮಿಥ್ಯಾಜ್ಞಾನ ಇದೆ, ಅದು ಆ ಮಿಥ್ಯೆಯ ಹೊಂಡದಲ್ಲೇ ಇದೆ, ಅದನ್ನೀಗ ಓಡಿಸಬೇಕು. ಅಂದರೆ ಅಜ್ಞಾನವನ್ನು ಓಡಿಸಿ ಅವನಿಗೆ ಸತ್ಯಜ್ಞಾನ ಏನು ಎಂಬುದನ್ನು ತಿಳಿಸಿ ಹೇಳಬೇಕು, ಅದಕ್ಕಾಗಿ ಎಂಬರ್ಥ. ಅಸತ್ಯವನ್ನು ಓಡಿಸಬೇಕು, ಸತ್ಯವನ್ನಲ್ಲಿ ಸ್ಥಾಪಿಸಬೇಕು. ಅದಕ್ಕೆ ಅಂಥ ಗಂಭೀರವಾದಂಥ ಧ್ವನಿ ಬೇಕು, ದೃಢ ನಿಶ್ಚಯವನ್ನು ಸಾರುವಂಥ ಧ್ವನಿ ಧೋರಣೆ ಬೇಕು. ಅದು ಇತ್ತು ಅವರಲ್ಲಿ ಎಂಬರ್ಥ. ದಂಡಧರಂಗಿ ಇಂತೆಂದರ್ ಗುರುಗಳ್ ವಿಮೋಹ ಮೃಗಮಂ ಮಿಥ್ಯಾಕಂದರದೊಳ್ ಬೆದರೆ ಅಟ್ಟುವ ದುಂದುಭಿರವದಂತಿರೆ ಹೊಗೆಯೇ ಗಂಭೀರ ರವಂ. ಗಂಭೀರವಾದಂಥ ಧ್ವನಿ ಹೊರಡಲು, ಮೇಲೆ ಬರಲು ಹೊಗೆಯೇ ಗುರುಗಳ್ ಇಂತು ಎಂದರ್, ಹೀಗೆ ಹೇಳಿದರು ಎಂಬರ್ಥ. ನಮಸ್ಕಾರ.